ಬೇರೆ ಭಾಷೆಯ Bigg Boss ನಿರೂಪಕರು ಬದಲಾಗಿದ್ದಾರೆ. ಕನ್ನಡದ Bigg Boss ನಿರೂಪಕರು ಯಾರಾಗ್ತಾರೆ? ಸುದೀಪ್ ಅವರೇ ಮುಂದುವರಿತಾರಾ, ಬೇರೆಯವರು ಬರ್ತಾರಾ ಅನ್ನೋ ಚರ್ಚೆಗೆಲ್ಲ ಈಗ ಬ್ರೇಕ್ ಬಿದ್ದಿದೆ. ಇಡೀ ಭಾರತದಲ್ಲಿ ಸತತ 10 Bigg Boss season ನಿರೂಪಣೆ ಮಾಡಿದ ಖ್ಯಾತಿಗೆ ಪಾತ್ರರಾಗಿರೋ ಕಿಚ್ಚ ಸುದೀಪ್ ಅವರು 11ನೇ ಸೀಸನ್ ಸಹ ನಿರೂಪಣೆ ಮಾಡ್ತಿದ್ದಾರೆ. ಟಿವಿ ಲೋಕದ ಅತಿ ದೊಡ್ಡ reality show Bigg Boss season 11ಕ್ಕೆ ದಿನಗಣನೆ ಶುರುವಾಗಿದೆ. ಕಿಚ್ಚ ಸುದೀಪ್ ಅವರನ್ನೊಳಗೊಂಡ Bigg Boss promo ಒಂದು ರಿಲೀಸ್ ಆಗಿದ್ದು ತಕ್ಷಣವೇ ಎಲ್ಲೆಡೆ ವೈರಲ್ ಆಗಿದೆ. ಡಿಫ್ರೆಂಟ್ ಲುಕ್ ನಲ್ಲಿ ಮಿಂಚ್ತಾ ಇರೋ ಸುದೀಪ್ ಅವರು 10 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಬೇರೆನೇ ಲೆಕ್ಕ, ಇದು ಹೊಸ ಅಧ್ಯಾಯ ಅಂತ ಡೈಲಾಗ್ ಹೊಡೆದಿದ್ದಾರೆ. ಸೆಪ್ಟೆಂಬರ್ 29ರಿಂದ Bigg Boss show ಶುರುವಾಗಲಿದೆ ಎಂದು ಕಲರ್ಸ್ ಕನ್ನಡ ವಾಹಿನಿ ತಿಳಿಸಿದ್ದು, ಯಾರೆಲ್ಲ ಈ ಮನೆಯೊಳಗೆ ಎಂಟರ್ ಆಗ್ತಾರೆ ಅಂತ ಕಾದು ನೋಡ್ಬೇಕಿದೆ. ದೊಡ್ಡ ಮನೆ ಆಟಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ.